ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2024ರ ಮೀನರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಆಗಸ್ಟ್ ತಿಂಗಳಲ್ಲಿ ಹೇಗಿರುತ್ತೆ ಹೇಳ್ತಕ್ಕಂಥದ್ದು. ಮೀನರಾಶಿಯವರಿಗೆ ಜನ್ಮದಲ್ಲಿ ರಾಹು, ಸಪ್ತಮದಲ್ಲಿ ಕೇತು, ವೈರತ್ವಗಳು ಇದ್ರೂ ಕೂಡ ವಿಜಯ ಯೋಗ, ವಸುಂಧರಾ ಯೋಗ ಹೇಳ್ತಕ್ಕಂಥದ್ದು ಮೀನರಾಶಿಯವರಿಗಿರ್ತಕ್ಕಂಥದ್ದು. ಬಹಳ ಅದ್ಭುತ ಯೋಗ ಅದು. ನಾರಿ ಭಾಗ್ಯ ಪುರುಷ ಪುಣ್ಯ ಹೇಳ್ತಕ್ಕಂಥದ್ದು. ಹೆಂಡತಿಯ ಯೋಗದಿಂದ ಗಂಡನಿಗೆ ಭರ್ಜರಿಯಾಗಿ ಧನಕನಕ ಪ್ರಾಪ್ತಿ ಆಗತಕ್ಕಂಥದ್ದು. ಹೆಂಡತಿಯ ಯೋಗದಿಂದಲೇ ನಿಮಗೆ ಸ್ವಂತ ಮನೆ ನಿರ್ಮಾಣ ಆಗತಕ್ಕಂಥದ್ದು, ಗ್ರಹ ಯೋಗ ಹೇಳ್ತಕ್ಕಂಥದ್ದು, ಭೂಯೋಗ ಹೇಳ್ತಕ್ಕಂಥದ್ದು. ಹಾಗೆ ಎಲ್ಲೋ ಒಂದು ಕಡೆ ನಿಮ್ಮ ಪೂರ್ವಜರ ಆಸ್ತಿ ಬರಬೇಕಾಗಿರ್ತಕ್ಕಂಥದ್ದು. ನೀವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿ ಉದ್ಯೋಗ ಮಾಡ್ತಾ ಇರ್ತೀರಿ. ಇಲ್ಲಿ ನಿಮ್ಮ ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿಯೋ ವಿಶ್ವಾಸದಲ್ಲಿ ನಿಮ್ಮ ಆಸ್ತಿಯನ್ನು ಭೂಮಿಯಾಗಲಿ ಅಥವಾ ಮನೆಯಾಗಲಿ ಅವರಿಗೆ ಬಿಟ್ಟುಕೊಟ್ಟು ಹೋಗ್ತೀರಿ. ನಂತರ ದಿನದಲ್ಲಿ ಅವರು ಆ ಜಾಗ ಸ್ವತ್ತನ್ನು ಅವ್ರದ್ದಾಗಿ ಅದನ್ನು ಮಾಡಿಕೊಳ್ತಾರೆ. ನಿಮ್ಮ ಬಗ್ಗೆ ಒಂದು ಸ್ವಲ್ಪನೂ ಕನಿಕರ ತೋರುವುದಿಲ್ಲ ಹೇಳ್ತಕ್ಕಂಥದ್ದು. ಹಾಗೆ ವಿದೇಶದಲ್ಲಿ ವ್ಯವಹಾರ ಮಾಡ್ತಕ್ಕಂಥವರಿಗೂ ಕೂಡ ಭರ್ಜರಿ ಜಯ ಸಿಗತ್ತೆ, ಅಧಿಕ ಧನಲಾಭವೂ ಕೂಡ ಉಂಟಾಗತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ ಸಿಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಲಾಭ ಸಿಗತಕ್ಕಂಥದ್ದು, ಒಳ್ಳೆಯ ಕೆಲಸ ಸಿಗತಕ್ಕಂಥದ್ದು. ಒಂದು ಕೆಲಸವನ್ನು ಬಿಟ್ಟು ಮತ್ತೊಂದು ಕೆಲಸಕ್ಕೆ ಸಿಗುವಂಥದ್ದು, ಆ ಯೋಗ ಎಲ್ಲವೂ ಕೂಡ ಇದೆ. ವಿದೇಶದಲ್ಲಿರ್ತಕ್ಕಂಥ ವಧುವರರ ವಿವಾಹ ಯೋಗ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೂ ಕೂಡ ಅತ್ಯಂತ ಶ್ರೇಯೋವಾಂಛಿತ ಫಲಗಳನ್ನು ಕೂಡ ನೀವು ಕಾಣಲಿಕ್ಕೆ ಸಾಧ್ಯವಾಗುತ್ತೆ ವೀಕ್ಷಕರೇ. ಮನೆಯಲ್ಲಿರ್ತಕ್ಕಂತಹ ಗೃಹಿಣಿಯರು ತನ್ನ ಸ್ವಂತ ಖರ್ಚಿಗಾಗಿ ಏನೋ ಒಂದು ಸ್ವಲ್ಪ ಹಣವನ್ನು ಕೂಡಿಟ್ಕೊಂಡಿರ್ತಾರೆ. ಎಲ್ಲೋ ಒಂದು ಕಡೆ ಸಂಘ ಸಂಸ್ಥೆಗಳಿಗೆ ಹೆಚ್ಚಿನ ವ್ಯವಹಾರ ಮಾಡಬೇಕು, ಏನೋ ಖರ್ಚಿಗಾಗಲಿ ಅಂತ ಆ ಹಣವನ್ನು ಅಲ್ಲಿ ವಿನಿಯೋಗಿಸ್ತಾರೆ. ಎಲ್ಲೋ ಒಂದು ಕಡೆ ಅದು ಮೋಸ ಆಗುವಂಥದ್ದು ಅಥವಾ ಮೋಸ ಆಗಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಕಾಣ್ತಕ್ಕಂಥದ್ದು. ಅಥವಾ ಯಾರೋ ಒಂದು ಸ್ನೇಹಿತನಿಂದ ಹಣ ಹೂಡಿಕೆ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿಂದ ವಂಚನೆ ಆಗತಕ್ಕಂಥದ್ದು, ಸ್ನೇಹಿತನಿಂದ ತೊಂದರೆ ಆಗತಕ್ಕಂಥದ್ದು, ಕುಟುಂಬದ ವರ್ಗದ ಸಿಬ್ಬಂದಿಯೊಂದಿಗೆ ಬೇರೆ ಬೇರೆ ರೀತಿಯ ದ್ವೇಷಗಳು ಆಗತಕ್ಕಂಥದ್ದು, ಇವೆಲ್ಲವೂ ಕೂಡ ಸ್ವಲ್ಪ ಮೀನರಾಶಿಯವರಿಗೆ ಕಾಡ್ತಾ ಇರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳು. ನಿಮ್ಮ ನಿಮ್ಮ ಜಾತಿಗಳಲ್ಲಿ ಬೇರೆ ಬೇರೆ ಒಳ್ಳೊಳ್ಳೆ ಯೋಗಗಳಿದ್ದರೆ ಈ ಥರದ ಸಮಸ್ಯೆಗಳಾಗಲ್ಲ. ನೋಡಿ, ಮೀನರಾಶಿಯವರು ಗುರುವಾರ ಮತ್ತು ಭಾನುವಾರ ಹುಟ್ಟಿದಂಥವರಾಗಿದ್ದರೆ ಭರ್ಜರಿ ಯೋಗ ಅಂತಲೇ ಹೇಳಬಹುದು. ಕೋಟ್ಯಾಧಿಪತಿ ಯೋಗಗಳು ಉಂಟಾಗತ್ತೆ ಶನಿವಾರ ಭಾನುವಾರ ಹುಟ್ಟಿದ್ರೆ. ಅಂತಹ ಯೋಗ ನಿಮಗಿದೆ ಹೇಳ್ತಕ್ಕಂಥದ್ದು. ಅಥವಾ ಶನಿದಶ, ಕೇತುದಶ, ರಾಹು ದಶ ನಡೀತಾ ಇದ್ರೆ ತುಂಬಾ ಕಷ್ಟ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮೀನರಾಶಿಯವರಿಗೆ ಇನ್ನೇನು ದುಡ್ಡು ಬರಲೇಬೇಕು, ದುಡ್ಡು ರೆಡಿ ಇದೆ, ಬ್ಯಾಂಕಿಗೆ ಡಿಪಾಸಿಟ್ ಮಾಡ್ತಾರೆ, ಅದು ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಅದೇ 10, 20, 50 ಲಕ್ಷ ಅಲ್ಲ, ಕೋಟಿಗಟ್ಟಲೆ ವ್ಯವಹಾರ ಇನ್ನೇನು ಡಿಪಾಸಿಟ್ ಮಾಡಬೇಕು, ಎಷ್ಟೋ ವರ್ಷದಿಂದ ಅದು ಪೆಂಡಿಂಗ್ ಇದೆ ಹೇಳ್ತಕ್ಕಂಥದ್ದು. ಸುಮಾರು ಲಕ್ಷ ಕೋಟಿ ವ್ಯವಹಾರ, ದೊಡ್ಡ ಮೊತ್ತದ ವ್ಯವಹಾರ ನಿಮ್ಮದೊಂದು ಪೆಂಡಿಂಗ್ ಇದೆ ಹೇಳ್ತಕ್ಕಂಥದ್ದು. ಇನ್ನೇನು ಆಗೇ ಹೋಗತ್ತೆ, ಇನ್ನೇನು ಆಯಿತು, ಇನ್ನೇನು ದುಡ್ಡು ಬ್ಯಾಂಕಿಗೆ ಜಮಾ ಆಗೋಯ್ತು ಹೇಳುವಷ್ಟರಲ್ಲಿ ಏನೋ ಒಂದು ಸಣ್ಣ ವಿಚಾರಕ್ಕೆ ಅದು ಮತ್ತೆ ಪೋಸ್ಟ್ಪೋನ್ ಆಗುತ್ತೆ. 3 ತಿಂಗಳು, 6 ತಿಂಗಳು, ವರ್ಷ ಪೋಸ್ಟ್ಪೋನ್ ಹೋಗ್ಬಿಡುತ್ತೆ. ಸತತವಾಗಿ ಶತಾಯ ಗತಾಯವಾಗಿ ನೀವು ಪ್ರಯತ್ನ ಪಡ್ತಿದ್ದೀರಿ, ಆದರೂ ಕೂಡ ಅದು ನಿಮ್ಮ ಕೈಗೆ ಅದು ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು ಒಂದು ದುಃಖ ಸಂಗತಿ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಇವೆಲ್ಲ ಸಮಸ್ಯೆ ನಿಮಗೆ ಕಾಡ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ. ಅಷ್ಟೇ ಅಲ್ಲ, ಸಂಸಾರದಲ್ಲಿಯೂ ಕೂಡ ಕೆಲವು ಮಾತುಗಳನ್ನು ಗಂಡ ಹೆಂಡತಿ ಕೇಳದಿರ್ತಕ್ಕಂಥದ್ದು, ಹೆಂಡತಿ ಗಂಡನ ಮಾತನ್ನು ಕೇಳದಿರ್ತಕ್ಕಂಥದ್ದು, ಅಥವಾ ಆಸ್ತಿ, ದುಡ್ಡು, ಹಣಕಾಸು ಈ ಥರದಷ್ಟು ಅಲ್ಲಲ್ಲಿ ಸಮಸ್ಯೆಗಳು ಆಗ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ. ಇದೆಲ್ಲ ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕಗಳನ್ನು ಪರಿಶೀಲನೆ ಮಾಡಿದ್ರೆ ಮಾತ್ರ ಇದೆಲ್ಲ ಹೆಚ್ಚೆಚ್ಚು ವಿಸ್ತಾರವಾಗಿ ಹೇಳಲಿಕ್ಕೆ ಸಾಧ್ಯ, ನೋಡಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಓಂ ಗುರುವೇ ನಮಃ ಮಾಡ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.